ಭಾಗ್ಯ, ಭಾಗ್ಯ, ನನ್ನ ಮಾತು ಕೇಳು. ನಾನು ಬೇಕು ಅಂತ ಯಾವುದೂ ಮಾಡಿಲ್ಲ. ನಿಜವಾಗೂ ನನ್ನ ಮನಸ್ಸಿನಾಗ ನೀನೇ ಇದ್ದೆ. ಆದ್ರೆ ಆ ಟೈಮ್ದಾಗ ಅವ್ರು ನನಗೆ ಹಂಗೆ ತುಂಬಿದ್ರು ತಲೆಯಾಗ. ಅಲ್ಲ, ನೀ ಹೇಳೋದು ಒಂದು ರೀತಿ ನ್ಯಾಯನೇ ಐತಿ. ಯಾರು ಎಷ್ಟೇ ತಲೆ ತುಂಬಿದ್ರು ನನ್ನ ಹೆಂಡತಿ ನನ್ನ ಹೆಂಡತಿ ಗುಣ ಏನನ್ನೋದು ಅರ್ಥ ಮಾಡ್ಕೊಂಡು ನಡ್ಕೋಬೇಕು ಗಂಡ ಅದತ್ತ. ಆದ್ರೆ ಏನು ಮಾಡಲಿ, ನನಗೆ ಆ ಪರಿಸ್ಥಿತಿ ಒಳಗೆ ಅದೇನು ಮಂಕ್ ಕೌದಿತ್ತು ಏನೋ ನನಗೆ ಗೊತ್ತೇ ಆಗಲಿಲ್ಲ ನನಗೆ. ದಯವಿಟ್ಟು ನನಗೆ ಕ್ಷಮಿಸು, ನನಗೆ ಕ್ಷಮಿಸು ದಯವಿಟ್ಟು.
ಇಲ್ಲ, ನನಗೆ ನೀವು ಬೇಡ. ಯಾಕಂದ್ರೆ ಮನಸ್ಸಿನಾಗಿಂತ ನಾನು ಯಾವಾಗ ತೆಗ್ದಿರಂದ್ಮೇಲೆ ಈಗ ವಾಪಸ್ ನನಗೆ ನೀವು ಬೇಡ. ಈ ನಾಟಕದ ಪ್ರೀತಿ, ಈಗ ನಾ ಬದುಕೀನಿ ಅಂತಂದು ಈಗ ನೀವು ನನ್ನ ಕೊಟ್ಟಾಗ ಸಂಸಾರ ಜೀವನ ಮಾಡ್ತೀನಿ ಅನ್ನಕತ್ತೀರಿ. ಒಂದ್ ವೇಳೆ ನಾನು ಬದುಕೇ ಇರ್ಲಿಲ್ಲ ಅಂದಿದ್ರೆ ಹೆಂಗೂ ಆ ಮೀನನ್ ಕೊಟ್ಟಾಗ ನೀವು ಇರ್ತಿದ್ರಲ್ಲ, ಮತ್ತೆ ನಿಮ್ಮ ಜೀವನ ನಿಮ್ದು ಸರಾಗವಾಗಿ ನಡೆದೇ ನಡೀತಿತ್ತು. ಇವಾಗ ಒಂದ್ ನಾಲ್ಕು ದಿವ್ಸ ಮನಸ್ಸು ಬೇಜಾರು ಮಾಡ್ಕೊಂಡು ಏನೋ ಇದ್ರೂ ಒಂದಲ್ಲ ಒಂದ್ ದಿವ್ಸ ನೀವು ಆಕಿ ಜೊತೆ ಮತ್ತೆ ನಿಮ್ಮ ಸಂಸಾರ ನಡೆದೇ ನಡೀತಿತ್ತು. ಮುಂದೆ ನಿಮ್ಮ ಮಕ್ಕಳು ಮರಿ ನಿಮ್ಮದೇ ಆದ ಜೀವನ ನೀವು ರೂಪಿಸ್ಕೊಂತಿದ್ರಿ, ಹೌದಿಲ್ಲ? ಅದ ಅದಕ್ಕೆ ನೀವು ಆಕೆ ಕೊಟ್ಟಾಗಿರೋದೇ ನ್ಯಾಯ. ಹೋಗ್ರಿ, ಅಕ್ಕಿ ಅಂತಲ್ಲಿ ಹೋಗ್ರಿ. ನನಗೆ ಹೆಂಗೂ ಎಷ್ಟು ದಿವಸ ಇಲ್ಲ ಅಂತ ಅನ್ಕೊಂಡಿನಿ, ಇನ್ನು ಮುಂದೆ ಇಲ್ಲ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ.
ಇಲ್ಲ, ನಾನು ಇದ್ರೆ ನೀನು ಕೊಟ್ಟಾಗ, ಇಲ್ಲ ಅಂದ್ರೆ ಇಲ್ಲ. ನಾನು ನೀ ಏನಾರ ವಲ್ಲೆ ಅಂದ್ರೆ ನಾನು ಬದುಕದೇ ಇಲ್ಲ. ಈ ಭೂಮಿ ಮ್ಯಾಗ ನಾನು ಇರೋದೇ ಇಲ್ಲ. ನೀನೇ ಇಲ್ಲ ಅಂದ್ಮ್ಯಾಗ ನನಗೆ ಜೀವನನ ಬೇಡ. ಈಗೇನು ನಿನ್ಗೆ ನಾ ಬೇಡ ಹೋದಿಲ್ಲ, ಆಯ್ತು, ನಾನು ಇರೋದಿಲ್ಲ.
ಏ ರಾಮು, ರಾಮು ಇಲ್ಲಿ ಬಾರಪ್ಪ. ದುಡುಕಿ ಯಾವ್ದಾದ್ರೂ ನಿರ್ಧಾರ ಮಾಡಬಾರ್ದು. ಒಂದ್ ಸಲ ವಿಚಾರ ಮಾಡ್ರಿ. ಇದು ಯಾವ್ದೋ ದುಡುಕ್ ನಿರ್ಧಾರ ಮಾಡೋಂಥದ್ದಲ್ಲ. ಕುತ್ಕೊಂಡು ಒಬ್ರಿಗೊಬ್ರು ವಿಚಾರ ಮಾಡೋಂಥ ಒಂದು ತಾಳ್ಮೆ ಇರಬೇಕು. ಮೊದಲು ವಿಚಾರ ಮಾಡ್ಬೇಕು, ಆಮೇಲೆ ನಿರ್ಧಾರ ತಗೋಬೇಕು. ಹಂಗ ಅವಸರ ಪಡಬೇಡ, ಬಾ.
ಇಲ್ರಿ ಲಕ್ಷ್ಮಕ್ಕರ, ನಾನು ಮಾತ್ರ ನಾನು ಭಾಗ್ಯ ಇಲ್ಲ ಅಂದ್ರೆ ನಾನು ಇರೋದೇ ಇಲ್ಲ. ಯಾರು ಏನೇ ಹೇಳಿದ್ರು ನಾನು ಇರಂಗಿಲ್ಲ.
ಭಾಗ್ಯ, ನಿನಗಿನ್ನ ಗೊತ್ತಿಲ್ಲವಾ ಮೀನಾ ಎಷ್ಟು ನಿನ್ನ ಸಲುವಾಗಿ ಇದು ಮಾಡ ಗೊತ್ತಾ? ಆಕಿಗೆ ಗೊತ್ತಿತ್ತು ನಾಳೆ ನಿನಗೆ ನೆನಪು ಬಂದ್ರ ಅಥವಾ ನಾಳೆ ನೀ ಬದುಕೆ ಅಂತ ಗೊತ್ತಾದ್ಮೇಲೆ ಅಥವಾ ಇದೆಲ್ಲ ಕೋರ್ಟು ಕೇಸು ಎಲ್ಲ ನಡೆದ್ಮೇಲೆ ಹೆಂಗಾದ್ರೂ ನೀನು ಮತ್ತು ನಿನ್ನ ಗಂಡ ಒಂದಾಗ್ತೀರಿ. ಆಮೇಲೆ ಆಕಿ ಜೀವನ ಅತಂತ್ರ ಆಗತ್ತ, ಆಕಿ ಜೀವನ ಹಾಳಾಗತ್ತ, ಆಕಿ ಗಂಡನ್ನ ನಿನಗೆ ಮತ್ತೆ ವಾಪಸ್ ಬಿಟ್ಕೊಡ್ಲೇಬೇಕು, ಆಕಿ ನಿಮ್ಮಿಬ್ಬರಿಂದ ದೂರ ಆಗ್ಲೇಬೇಕು ಅನ್ನೋ ಎಲ್ಲ ಕಹಿ ಸತ್ಯ ಘಟನೆ ಆಕಿ ಗೊತ್ತಿದ್ದು ನಿನ್ನ ಬಗ್ಗೆ ಸಾಕ್ಷಿ ಹುಡುಕ್ಯಾಳ, ನಿನ್ನ ಬಗ್ಗೆ ನಿನ್ನ ಹುಡುಕಿದ್ಲು, ನಿನಗೆ ನೆನಪು ಬರ್ಸಿದ್ಲು, ಮತ್ತೆ ನಿನ್ನ ಗಂಡನ ನಿನ್ನ ಒಂದ್ ಮಾಡಿಸಿದ್ಲು, ಇಷ್ಟೆಲ್ಲ ಮಾಡ್ಯಾಳ ಗೊತ್ತಾ? ಆಕಿ ನಿಜವಾಗೂ ನಿನಗೆ ಕೆಟ್ಟದ್ ಮಾಡ್ಬೇಕಂತಂದಿಲ್ಲ, ಇಬ್ರದು ಇಲ್ಲ. ಅದೇನೋ ಯಾವ್ದೋ ಒಂದು ಆ, ವಿಧಿ ಆಟ. ಒಂದ್ ವೇಳೆ ನೀನ್ ಯಾಕೆ ಅದನ್ನ ತಪ್ಪಾಗಿ ತಿಳ್ಕೊಂತಿದ್ದಿ, ಕೆಟ್ಟದಾಗಿ ತಿಳ್ಕೊಂತಿದ್ದಿ? ಇವತ್ತು ನಿನಗ ಮೀನಾ ನಿನ್ ಜೀವನದಾಗ ಅಂದ್ರ ನಿನ್ನ ಮತ್ತು ನಿನ್ ಗಂಡನ ಜೀವನದಾಗ ಬಂದದ್ದಕ್ಕ ನೀನ್ ವಾಪಸ್ಸು ನೀನು ನಿನ್ ಗಂಡ ಕೂಡಕ್ಕೊಂದು ಅವಕಾಶ ದೇವ್ರು ಮಾಡ್ಕೊಟ್ಟಿರ್ಬೋದಲ್ಲ. ಇಲ್ಲ ಅಂದಿದ್ರೆ ಆಕಿಯಲ್ಲಿ ಈ ನ್ಯಾಯ ಇದನ್ನೆಲ್ಲ ಮಾಡ್ತಿದ್ಲು, ಆಕಿ ನಿನ್ ಜೀವನದಾಗ ಬಂದು ನಿಮ್ಮಿಬ್ಬರನ್ನ ಒಂದ್ ಮಾಡ್ತಿದ್ಲು. ಆಮೇಲೆ ಅಕ್ಕಿನ ಒಂದ್ ವೇಳೆ ಕೆಟ್ಟಕ್ಕಾಗಿದ್ಲು ಅಂದ್ರ ನಿಮ್ಮಿಬ್ಬರನ್ನ ಒಂದ್ ಮಾಡಕ್ ಬಿಡ್ತಿದ್ದೇ ಇಲ್ಲ ಆಕಿ. ಆಮೇಲೆ ನಿಮ್ಮ ನೀ ಬದುಕ್ಯಾಳನ್ನ ಸತ್ಯನೂ ಗೊತ್ತಾಗಕ್ಕೂ ಬಿಡ್ತಿದ್ದಿಲ್ಲ. ನಾ ಹೇಳೋದಂದ್ರ ಆಕಿಲಿಂದಾನೇ ನಿಮಗೆ ಒಳ್ಳೇದಾಗೈತಿ ಅಂತ ಅನ್ಸತೈತವ. ಇಲ್ಲ ಅಂದ್ರೆ ನೀವಿಬ್ರು ಗಂಡ ಹೆಂಡತಿ ಒಂದಾಗಕ್ಕೆ ಸಾಧ್ಯನೇ ಇದ್ದಿದ್ದಿಲ್ಲ ಗೊತ್ತಾ? ನೀನ್ ಯಾಕೆ ಒಂದ ಕಡೆಯಿಂದ ವಿಚಾರ ಮಾಡ್ತಿ? ತಪ್ಪು ಗೊತ್ತೋ ಗೊತ್ತಿಲ್ಲದನ ಅಕ್ಕವು ಎಲ್ಲರ ಜೀವನದಾಗೂ ಒಂದಲ್ಲ ಒಂದ್ ಆಗೇ ಆಗ್ತಾವ. ಹಂಗಂತ ಅದನ್ನ ದೊಡ್ಡ ಮಾಡ್ಬೇಡ. ದೊಡ್ಡ ಮಾಡೋದಕ್ಕೇನು ನಿನ್ಗ ನಿನ್ನ ಮನಸ್ಥಿತಿ ನನಗೆ ಅರ್ಥ ಆಗುತ್ತೆ. ಅಷ್ಟು ನಿನ್ನ ಗಂಡನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೀನು ಪ್ರೀತಿ ಮಾಡಾಕತ್ತಿದ್ದಿ.
ಹ್ಮ್ ಇವತ್ತು ಗಂಡನ್ನ ಬೇರೆದವರು ಹಂಚ್ಕೊಂಡ್ರಲ್ಲ ಅನ್ನೋ ಒಂದು ಘಟನೆ, ಒಂದು ಸತ್ಯ, ಅದೊಂದು ಯಾವ ಹೆಣ್ಮಕ್ಳು ಸಹಿಸಕ್ಕಾಗೋದೇ ಇಲ್ಲ, ಅದನ್ನ ಅರಗಿಸ್ಕೊಳ್ಳೋಕ್ಕೂ ಆಗಲ್ಲ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಒಂದೊಂದ್ಸಲ ಒಳ್ಳೇದಕ್ಕೂ ಆಗುತ್ತಲ್ಲ, ಅದ್ನ್ಯಾಕೆ ನಾವು ಒಳ್ಳೇದಕ್ಕಾಗೈತೆ ಅಂತ ಯಾಕೆ ಅನ್ಕೋಬಾರ್ದು? ಹ್ಮ್ ನೋಡು, ವಿಚಾರ ಮಾಡುವ. ಆದ್ರೆ ನಿರ್ಧಾರನ ಒಳ್ಳೆ ರೀತಿಯಿಂದ ತಗೋತೀಯ ಅಂತ ಅನ್ಕೊಂಡಿನಿ. ದುಡುಕ್ಬೇಡ, ನಿನ್ ಗಂಡಗೂ ಏನು ಶಿಕ್ಷೆ ಕೊಡಬೇಡ, ಯಾಕಂದ್ರೆ ನಿನ್ ಗಂಡಂದು ತಪ್ಪಿಲ್ಲ ಇದ್ರೊಳಗೆ. ಸ್ವಲ್ಪ ವಿಚಾರ ಮಾಡು. ಹೌದು ಅಮೀನಾ, ನಿಜ ಹೇಳ್ಬೇಕಂದ್ರೆ ಆ ಹುಡುಗಿ ನೋಡ್ದಂಗೆಲ್ಲ ನನಗೆ ಕಣ್ಣ ನೀರು ಬಂದು. ಆಗಲಗಕ್ಕಿ ನೀವೆಲ್ಲರೂ ಇತ್ತ ಸಂತೋಷದಿಂದ ಮಾತಾಡಕತ್ತಿದ್ರಿ. ಆ ಹುಡುಗಿ ವಾಪಸ್ ಹೋಗ್ಬೇಕಾರೆ ಕಣ್ಣೀರು ಹಾಕೊಂತ ಹೋತು. ಆಕಿಗೆ ಅರ್ಥ ಆತು, ಇನ್ನು ನನ್ನ ಪಾತ್ರ ಇಲ್ಲಿಗೆ ಮುಗೀತು, ಎಲ್ಲರೂ ಅವ್ರವ್ರ ಪಾಡಿಗೆ ಅವ್ರು ಒಂದಾದ್ರು, ನನ್ನ ಜೀವನ ಇಲ್ಲಿಗೆ ಮುಗೀತು ಅನ್ಕೊಂಡು ಹೋತ ಹುಡುಗಿ. ಅಲ್ಲ, ಅಷ್ಟು ನೋವು ಅನುಭವಿಸಿದ್ರು ಅದನ್ನಿಬ್ಬರನ್ನು ಒಂದ್ ಮಾಡಿದ್ಲು. ತನ್ನ ಜೀವನ ಹಾಳಾತು ಅಂತ ಗೊತ್ತಾತು. ಒಂದು ಮಾತು ನಾನು ನಿನ್ಗೆ ಯಾಕೆ ಬಿಟ್ಕೊಡ್ಲಿ ಅನ್ಲಿಲ್ಲ, ನಾನು ಇರ್ತೀನಿ ನಿನ್ನ ಜೀವನದಾಗ ಅಂತನೂ ಅನ್ಲಿಲ್ಲ. ಹೆಂಗೂ ಮದುವೆ ಮಾಡ್ಕೊಂಡ ಬಿಟ್ಟಿನಿ, ನಾನು ನಾನು ನಿಮ್ಮ ಕುಟೆಗಿರ್ತೀನಿ ಅಂತ ಅನ್ಬೋದಿತ್ತು. ಆಕಿ ಯಾವ ಒಂದು ಪ್ರಶ್ನೆನೂ ಇಲ್ಲಿ ಹಾಕ್ಲಿಲ್ಲ. ನಿಮ್ಮಿಬ್ಬರನ್ನು ನಿಮ್ಮ ಪಾಡಿ ಬಿಟ್ಲು, ತನ್ನ ಪಾಡಿ ತನ್ನ ಹೋಗ್ಬಿಟ್ಲು. ಅದನ್ನ ನೆನೆಸ್ಕೊಂಡ್ರೆ ಈಗೂ ನಮ್ಮ ಕಣ್ಣ ನೀರು ಬರ್ತಾವೆ. ಹಂಗೆ ಎಷ್ಟು ಒಳ್ಳೆ ಗುಣ ಆಕಿ ಕಡೆ ಐತಿ. ನಿನ್ನಂಗ ಅದು ಒಳ್ಳೆ ಹುಡುಗಿವ, ಯಾರಿಗೂ ಒಬ್ರಿಗೆ ಕೆಟ್ಟದ್ ಮಾಡ್ಬೇಕು ಅನ್ನೋ ಹುಡುಗಿ ಅಲ್ಲೇ ಅಲ್ಲ ಅದು.
ಹೌದು ಭಾಗ್ಯ, ನಿಜ ಹೇಳ್ಬೇಕಂದ್ರ ನಾವು ಒಂದ್ ರೀತಿಯಿಂದ ಕಷ್ಟಪಟ್ರ ಆಕಿ ಅದ್ರ ಹತ್ತು ಪಟ್ಟು ಕಷ್ಟಪಟ್ಟಳ. ಯಾಕಂದ್ರ ಅಂತ ದುಷ್ಟರ ಕೈಯಾಗ ಅಲ್ಲಿ ಇದ್ಕೊಂಡು ಅವ್ರ ಕುಟಾಗ ನಿನಗೆ ಹೆಂಗೆ ಅವ್ರ ಕಾಟ ಕೊಟ್ರಲ್ಲ ಹಂಗ ಆಕಿ ಕಾಟ ಕೊಟ್ರು ಅವನ ಕಾಟ ಅನ್ಭವಿಸ್ಕೊಂತ ಆಕಿ ನಿನ್ ಬಗ್ಗೆ ಎಷ್ಟೆಲ್ಲ ಕಂಡು ಹಿಡ್ದಾಳ ಗೊತ್ತನ? ಪಾಪವ ಆ ಹುಡುಗಿನ ಭಾಳ ಹರಸಾಹಸ ಪಟ್ಟಳ ಗೊತ್ತಾ. ಆಕಿ ಅಷ್ಟು ಪ್ರಯತ್ನದಿಂದನ ಇವತ್ತು ಈ ಫಲ ಸಿಕ್ಕೈತಿ. ಇಲ್ಲ ಅಂದಿದ್ರೆ ಯಾರ ಕಡೆಯಿಂದ ಇವ್ರನ್ನ ಸೋಲ್ಸಕ್ಕಾಗ್ತಿದ್ದಿಲ್ಲ, ಇವ್ರು ಎದುರು ನಿಂತು ಯಾರು ಮಾಡಕ್ ಮಾತಾಡೋದಲ್ಲ, ಇವ್ರ ಕುಟ ನ್ಯಾಯ ನಾವು ತಗೊಳಕ್ಕೂ ಆಗ್ತಿದ್ದಿಲ್ಲ. ಅಂಥದ್ದು ಆ ಹುಡುಗಿ ಅಷ್ಟು ಮಾಡಿದ್ದಕ್ಕೆ ಇವತ್ತು ನಿನಗೆ ನ್ಯಾಯ ಸಿಕ್ತು. ನೀನು ಬದುಕ್ ಅಲ್ಲ ಬದುಕಿದ್ದಿ ಆದ್ರೆ ಇದ್ದು ಇಲ್ದಂಗಿದ್ದಿ. ನಿಮ್ಮ ನಿನ್ನ ನಾವು ಬದುಕಿಸ್ಕೊಂಡ್ವಿ, ಅದನ್ನ ನೆನಪು ನಾವು ಬರ್ಸಕ್ ಆಕಿತ್ತೋ ಇಲ್ಲ ಗೊತ್ತಿಲ್ಲ. ನಿನ್ ಗಂಡನ ನಿನ್ನ ಒಂದ್ ಮಾಡಕ್ಕಂತೂ ಆಕಿತ್ತೋ ಇಲ್ಲ ಅದನ್ನೂ ಗೊತ್ತಿಲ್ಲ. ಆದ್ರೆ ಆ ಹುಡುಗಿ ಗೆದ್ದಿದ್ದಕ್ಕೆ ಇವತ್ತು ನೀವಿಬ್ರು ಒಂದಾಗಿರವ. ಸ್ವಲ್ಪ ವಿಚಾರ ಮಾಡು ಭಾಗ್ಯ. ಭಾಗ್ಯ, ನಾನು ನಿನ್ ಗೆಳತಿಯಾಗಿ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ನಿನ್ ಜಗದಾಗ ಇಟ್ಕೊಂಡು ವಿಚಾರ ಮಾಡಿದ್ರೆ ನನಗೂ ನೋವಾಗತ್ತ. ಗಂಡನ ಯಾರೂ ಬೇರೆ ಹೆಣ್ಮಕ್ಳು ಕೊಟ್ಟಾಗ ಹಂಚ್ಕೊಳ್ಳಲ್ಲ. ಎಂಥ ಪರಿಸ್ಥಿತಿ ಇದ್ರು ಜೀವ ಹೋಗೋ ಪರಿಸ್ಥಿತಿ ಬಂದ್ರೂ ಹಂಚ್ಕೊಳ್ಳೋದೇ ಇಲ್ಲ. ಅಲ್ಲ, ಉಟ್ಕೊಂಡು ಸೀರೆನೇ ಕೊಡೋಕೆ ಹಿಂದೆ ಮುಂದೆ ಮಾಡ್ತೀವಿ, ಗಂಡನ ಕೊಡ್ಬೇಕಂದ್ರೆ ಭಾಳ ನೋವಾಗುತ್ತೆ, ಕಷ್ಟ ಆಗತ್ತೆ. ಆದ್ರೆ ನಿನ್ನ ಜೀವನದಾಗ ನೀನು ಹಂಚ್ಕೋಬೇಕು ಅಂತ ಬಂದಕ್ಕೆಲ್ಲ ಆಕೆ ಗೊತ್ತಿಲ್ಲದೇ ಆಗಿ ಬಂದಾಳ. ಹಂಗೆ ಬಂದ ಮೇಲೆ ಗೊತ್ತಾಗೈತಿ ನಿನ್ನ ಬಗ್ಗೆ. ಆದ್ರೆ ಆಕಿ ನಾನ್ಯಾಕೆ ಬಿಡು, ಹೋದಕ್ಕೆ ಹೋದ್ಲು, ಸತ್ಲು ಬಿಟ್ಲು, ನನ್ಗೆ ಯಾಕೆ ಬೇಕು, ನನ್ನ ಪಾಡಿನ ಇರ್ತೀನಿ, ನನಗೊಬ್ಬ ಗಂಡ ಸಿಕ್ಕ ಚಲೋ ಆತ, ನಾನು ಕೂಡ ಜೀವನ ಮಾಡ್ಕೊಂಡು ಹೋಗ್ಬೇಕು, ಆತನ ಹೆಂಗಾರ ಮಾಡಿ ಆಕಿಲಿಂದ ಮರೆಸ್ಬೇಕು, ನನ್ನ ಕುಟ ಎಳ್ಕೋಬೇಕು, ನನ್ನ ಜೊತೆ ಜೀವನ ಮಾಡ್ಬೇಕು ಅನ್ನೋ ಒಂದು ಪ್ರಯತ್ನ ಮಾಡಿದ್ರೆ ಇವತ್ತು ವಾಪಸ್ ನಿನ್ನ ಗಂಡ ನಿನ್ಗೆ ಸಿಗ್ತಿದ್ದೇ ಇಲ್ಲ. ಆದ್ರೆ ಆಕೆ ಹಂಗೆ ಮಾಡಿಲ್ಲ. ನಾನು ಒಂದು ಬೇರೆ ಒಬ್ಬ ಹೆಣ್ಮಗಳ ಜೀವನ ಹಾಳು ಮಾಡಿ ನಾನು ಈತನ ಮದುವೆ ಮಾಡ್ಕೊಂಬಂದಿನಿ, ಯಾಕೆ ಹೆಂಗದಳ ಏನ ಪಾಪ ಆಕಿಗೆ ಇಷ್ಟೆಲ್ಲ ಅನ್ಯಾಯ ಆಗೈತಿ ಅಂತ ತಿಳ್ಕೊಂಡು ನಿಂಗೆ ನ್ಯಾಯ ಒದಗಿಸ್ಕೊಟ್ಲು, ನಿನಗೆ ಅಷ್ಟೆಲ್ಲ ಕೊಟ್ಟ. ನನಗನ್ಸುತ್ತೆ ನೀನು ಆಕೆ ಬಗ್ಗೆ ಸ್ವಲ್ಪ ವಿಚಾರ ಮಾಡೋದು ಒಳ್ಳೇದು ಅನ್ಸುತ್ತೆ. ಇದು ಹಂಚ್ಕೊಳ್ಳೋ ಪ್ರಶ್ನೆ ಬಂದಿಲ್ಲ ಇಲ್ಲಿ. ಇಲ್ಲಿ ನಿನಗೆ ಒಳ್ಳೇದಾಗಿದ್ದನ್ನು ಸ್ವಲ್ಪ ನೀನು ಒಂಚೂರು ಮಾನವೀಯತೆ ದೃಷ್ಟಿಯಿಂದ ನೋಡೋದು ಒಳ್ಳೇದು ಅನ್ಸತ್ತವ.
ಭಾಗ್ಯ, ಭಾಗ್ಯ, ನಾನು ನಿನಗೆ ಅದನ್ನ ನಿರ್ಧಾರ ತಗೋ, ಇದನ್ನ ನಿರ್ಧಾರ ತಗೋ, ಹಂಗಿರು ಹಿಂಗಿರು ಅಂತ ನನಗೆ ಇದು ಯಾವ ಗೊಡವೆನೂ ಬೇಡ. ನನಗೆ ನೀನು ಬೇಕು. ನನ್ನ ಬಿಟ್ಟು ಮಾತ್ರ ಹೋಗ್ಬೇಡ ಭಾಗ್ಯ, ನಂಗೆ ಬಿಟ್ಟು ಹೋಗ್ಬೇಡ.
ಏನ್ ನಿರ್ಧಾರ ಮಾಡ್ಬೇಕಂತ ನನಗೆ ಏನು ದಿಕ್ಕ ತೋಚ್ವಲ್ತ. ಲಕ್ಷ್ಮಕ್ಕರ, ಒಂದ್ಸಲ ಅಮೀನನ್ ಕರಿತೀರ, ನಾಕೆ ಕೂಟ ಮಾತಾಡ್ತೀನಿ, ಒಂದ್ಸಲ ಕರೀರಿ.
ಹಾ, ತಡಿ ತಡಿ, ನಾನು ಹೋಗಿ ಕರ್ಕೊಂಬರ್ತೀನಿ ತಡಿ. ಮತ್ತೆ ಆಕೆ ಹೋಗಿದ ತಡಿ. ಭಾಗ್ಯ ನೋಡು, ನಿನ್ ಮನ್ಸು ವಿಚಾರ ಮಾಡು. ನಿನ್ ಮನ್ಸಿಗೆ ಏನ್ ನಿರ್ಧಾರ ತಗೋಕ್ ಅನ್ನೋದನ್ನ ಭಾಳ ವಿಚಾರ ಮಾಡಿ ತಗೋ. ಯಾಕಂದ್ರ ಎರಡು ಜೀವನದ ಅಂದ್ರೇನು ಎರಡು ಹೆಣ್ಮಕ್ಳ ಭವಿಷ್ಯ ಐತವ ಇದ್ರೊಳಗ, ಅದಕ್ಕೆ ಹೇಳಕತ್ತೀನಿ, ಸ್ವಲ್ಪ ವಿಚಾರ ಮಾಡು. ಮೀನಾ, ಮೀನಾ, ಏ ಮೀನಾ, ಏ ತಡಿಯವ್ವ ತಡಿ.
ವಿಜಯಕರ, ಯಾಕ್ರಿ ಎಷ್ಟು ಓಡಿ ಬರಕತ್ರಿ ಯಾಕ್ರಿ?
ಅಲ್ಲ ಹುಡುಗಿ, ಎಲ್ಲರೂ ಅಲ್ಲಿ ನಿಂತ್ಕೊಂಡು ಚಂದ ಮಾತಾಡತ್ತೀವಿ, ನೀನೇನೋ ಹೊಂಟ್ಬಿಟ್ಟಲ್ಲ ಹಂಗ. ನಮ್ಮಂತಲ್ಲಿ ನಿಂದ್ರಲ್ಲ, ಮಾತಾಡಲ್ಲನ? ಬಾ ಬಾ, ನಮ್ ಕುಟ ಕೊಟ್ಟು ಮಾತಾಡ್ ಬಾ, ಹಂಗ ಹೊಂಟ್ಬಿಟ್ಟಿಯಲ್ಲ, ಬಾ ಇಲ್ಲಿ.
ಆ, ಅಲ್ಲ ವಿಜಯಕರ, ನಾನೇನು ಬಂದ್ ಮಾಡ್ರಿ ಅಲ್ಲಿ? ಅಲ್ಲ ನಾನು ಬ್ಯಾಡ್ರಿ, ಅವರೆಲ್ಲ ಪಾಪ ಆ, ಗಂಡ ಹೆಂಡತಿ ಈಗ ಇನ್ನ ಒಂದಾಗ್ಯಾರ ಭಾಳ ದಿವಸದ ಮೇಲೆ. ಎಷ್ಟು ಕಷ್ಟಪಟ್ಟು ಅವರು ಈಗ ಒಬ್ರಿಗೊಬ್ರು ಮಾತಾಡ್ಬೇಕನ್ನೋದು ಅಲ್ಲ, ಅವರಿಬ್ರು ಪ್ರೀತಿನ ಒಬ್ರಿಗೊಬ್ರು ಹಂಚ್ಕೊಳಕ್ಕಾಗ್ಲಿ ಎಲ್ಲದಕ್ಕೂ ಆ, ಚಲೋ. ಈಗ ನಾವೆಲ್ಲ ಹಿಂಗೆ ಅಲ್ಲಿ ನಿಂತು ನಾನು ಅದ್ರಾಗೂ ನಾನು ಅಲ್ಲಿ ಅಡ್ಡಿದ್ರೆ ಇನ್ನೂ ಭಾಳ ನೋವಾಗತ್ತೆ ಅವ್ರಿಗೆ. ಆಮೇಲೆ ಬ್ಯಾಡ್ರಿ, ಅವ್ರ ಪಾಡಿಗೆ ಅವ್ರು ಇರ್ಲಿ ಹೆಂಗ ಒಂದು ಚಂದಾಗಿ.
ಮತ್ತೆ ನೀನೆ ನೀನೇನ್ ಸಂಬಂಧ ಇಲ್ಲನ ಅವರಿಗೆ?
ಏ ಅದೆಂಗಾಗತ್ರಿ ವಿಜಯಕರ, ಅವರಿಬ್ರು ಗಂಡ ಹೆಂಡತಿ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡವ್ರು. ನಾನು ನಡ್ಬರ್ಕ ಅವರು ಶಿವಪೂಜೆದಾಗ ಕಡೆ ಬಿಟ್ಟಂಗ ಹೋಗ್ಬಾರ್ದ್ರಿ. ನಾನು ಇನ್ಮೇಲೆ ಅವ್ರಿಗೆ ಸಂಬಂಧನೇ ಇಲ್ರಿ ಇನ್ನ.
ಮತ್ತೆ ನಿನ್ ಜೀವನ ಹೆಂಗ?
ನನ್ನ ಜೀವನಕ್ಕೆ ಏನು ಕಮ್ಮಿ ಆಗೈತ್ರಿ? ಆ, ನಾನು ಇನ್ಮೇಲೆ ಈಗ ಹಿಂಗ ಯಾರಿಗೋ ಅನ್ಯಾಯ ಆದವ್ರಿಗೆಲ್ಲ ನ್ಯಾಯ ಕೊಡ್ಸಕ್ಕ ನಂದು ಹೆಂಗೋ ಒಂದು ವೃತ್ತಿ ಐತಲ್ರಿ, ಅದನ್ನ ಮುಂದುವರ್ಸ್ಕೊಂಡು ಅದ್ರಾಗ ಜೀವನ ಕಳಿತೀನಿ, ಅಷ್ಟೇ ಸಾಕ್ರಿ.
ಹ್ಮ್ ಸರಿ, ಆದ್ರ ಬಾ ಅಲ್ಲಿ, ಲಕ್ಷ್ಮಕ್ಕ ಅವ್ರೆಲ್ಲ ಕರೆಯಕತ್ತಾರ. ಈಗ ಅವ್ರಿಗೆ ಒಂದ್ ಮಾತು ಹಿಂಗ್ ಹೋಗ್ಬರ್ತೀನಿ ಅಂತ ಹೇಳಾರ್ದಂಗ ಹಂಗ ಹೋಗ್ತೇನ ಹುಡುಗಿ? ಬಾ ಇಲ್ಲಿ ಒಂಚೂರು.
ಹ್ಮ್ ಸರಿ, ಎಲ್ಲರಿಗೂ ಒಂದ್ಸಲ ಕಡೇ ಸಲ ಹೋಗಿ ಬರ್ತೀನಿ ಅಂತ ಹೇಳಿ ಬಂದ್ಬಿಡ್ತೀನಿ ತಡ್ರಿ.
ಬಾ ಮೀನಾ, ಇಲ್ಲಿ ಬಾ ಇಲ್ಲಿ, ಬಾ ಇಲ್ಲಿ ಬಾ, ಲಕ್ಷ್ಮಕ್ಕ ಕರೆಯಕತ್ತೋಡ್ ಬಾ ಇಲ್ಲಿ.
ನಾನು ನಿಮಗೆ ಹೇಳೋದು ಹೋಗೋದೇ ಮರ್ತ್ಬಿಟ್ಟಿದ್ನಲ್ರಿ. ಲಕ್ಷ್ಮಕರ, ಆ, ಪ್ರೇಮಕರ, ಜಯಕರ, ಫಾತಿಮಕರ, ಆಮೇಲೆ ರತ್ನ ಅವರ ಎಲ್ಲ, ಆಮೇಲೆ ರಾಮ ಅವರೇ, ಆಮೇಲೆ ಮ, ಭಾಗ್ಯ ಅವರೇ, ಎಲ್ಲರಿಗೂ ಹಾಂ ನಾ ಹೋಗಿ ಬರ್ತೀನಿ ರೀ. ನಾನು ನನ್ನ ಕೆಲಸ ಮುಗೀತು, ನಂದು ಒಂದು ಧರ್ಮ, ನಂದೊಂದು ಕರ್ತವ್ಯನ ಮಾಡೀನಿ. ಆ, ಆಯ್ತು, ನಾ ಹೋಗಿ ಬರ್ತೀನಿ ರೀ. ಬರ್ಲಾ ರೀ? ಮೀನಾ, ಎಲ್ಲಿ ಹೋಗ್ತಿ ನೀನು? ಹೋಗ್ ಯಾಕೆ ಹೋಗ್ತಿ, ಎಲ್ಲಿ ಹೋಗ್ತಿ? ಆ, ಇಲ್ಲ, ನಂದು ಆ, ನಾ ಅಪ್ಪ ಒಂದು ಮನೆಗೆ ಹೋಗ್ತೀನಿ ರೀ. ಅಂದ್ರೆ ನಂದು ಇದು ವೃತ್ತಿ ಮುಂದುವರ್ಸ್ಬೇಕಲ್ಲ, ಸ್ವಲ್ಪ ಮ್, ಬಿಟ್ಟಿದ್ದೆ ನಡಕ. ಇನ್ಮ್ಯಾಗ ನಾನು ಇದನ್ನೇ ಮುಂದುವರ್ಸಿ ನನ್ನ ಪಾಡಿಗೆ ನಾನು ನಮ್ಮ ಅಪ್ಪ ಅಮ್ಮನ ಮನ್ಯಾಗ ಇರ್ತೀನಿ ರೀ, ಇನ್ಮೇಲೆ ಇರ್ತೀನಿ. ಅಂದ್ರೆ ಹೋಗಬೇಕಂತ ನಿರ್ಧಾರ ಮಾಡೇ ಬಿಟ್ಟಿಯಾ? ಆ, ಹ್ಞೂ ಹ್ಞೂ ರೀ, ಹೋಗೇ ಹೋಗ್ತೀನಿ. ಹೌದಾ? ಒಂದು ನಿಮಿಷ ತಡ್ರಿ ರೀ, ಬರ್ರಿ ಲೋಟ. ಮೀನಾ ಅವ್ರೆ, ಹೋಗೋದಾದ್ರೆ ಇವ್ರನ್ನ ಕರ್ಕೊಂಡು ಹೋಗ್ರಿ.
ಭಾಗ್ಯ, ಏನ್ ಮಾತಾಡಕತ್ತೀನಿ ನೀನು? ನಾನು ನಿನಗೇನು ಹೇಳಿನಿ? ನೀನಿಲ್ಲ ನನ್ನ ಜೀವನ ಇರಲ್ಲ ಅಂತ ಹೇಳಕತ್ತೀನಿ. ಅಷ್ಟಂದ ಮೇಲೆ ನೀ ಹಿಂಗ್ ಮಾಡಕತ್ತೀಯ? ಇಲ್ಲ ಭಾಗ್ಯ, ಸಾಧ್ಯನೇ ಇಲ್ಲ ಇದು.
ಹೌದು ಹೌದು ಭಾಗ್ಯ ಅವರೇ, ನೀವು ತಪ್ಪು ನಿರ್ಧಾರ ತಗೊಳಕತ್ತೀರಿ. ನೀವಿಬ್ರು ನಿಜವಾದ ದಂಪತಿಗಳು, ಅಂದ್ರೇನ ಜನ್ಮ ಜನ್ಮದ ಜೋಡಿಗಳು, ಸಾವನ್ನ ಗೆದ್ಕೊಂಡ್ ಬಂದಿರಿ. ನಿಮ್ಮನ್ನ ಅಗಲ್ಸಕ್ ನನ್ನಿಂದನೂ ಅಲ್ಲ, ಆ ದೇವರಿಂದನೂ ಸಾಧ್ಯ ಇಲ್ಲ. ನಾನಂತೂ ಕರ್ಕೊಂಡು ಹೋಗಲ್ಲ. ನೀವಿಬ್ರು ಚಂದಾಗಿರ್ಬೇಕಂತ ನಾನು ಇಷ್ಟೆಲ್ಲ ಹೋರಾಟ ಮಾಡಿ ನಿಮ್ಮಿಬ್ರನ್ನ ಒಂದೇ ಮಾಡೀನಿ ಅಂತಂದ್ರೆ ಮತ್ತೆ ವಾಪಸ್ ನಿಮ್ಮನ್ನ ಅಗಲಿಸಿ ನಾ ಕರ್ಕೊಂಡು ಹೋಗಕ್ಕ ಅದು ಸಾಧ್ಯನೇ ಇಲ್ಲ. ಹೌದಾ? ಹಂಗಿದ್ರೆ ನಿಮ್ಮಿಬ್ಬರನ್ನ ಅಗಲಿಸಿದ್ರೆ ನನಗೆ ಪಾಪ ಬರಂಗಿಲ್ಲ. ಹಂಗಿದ್ರೆ ನಿಮ್ಮಿಬ್ಬರನ್ನ ಅಗಲಿಸಿ ಈಗಾಗಲೇ ನಾ ಸತ್ತು ಬದುಕಿನಿ, ಇನ್ನೂ ವಾಪಸ್ ಮತ್ತೊಮ್ಮೆ ಸಾಯ್ಲ ನಾನು? ಯಾವ ನರಕಕ್ಕೆ ಹೋಗ್ಲಿ ನಾನು ಹಂಗಿದ್ರೆ? ಹಂಗ ನಾನು ನಿಮ್ಮಿಬ್ಬರನ್ನ ಅಗಲ್ಸಕ್ಕೆ ಇಷ್ಟಪಡಲ್ಲ. ಇಲ್ಲ, ನಾನು ನಿಮ್ಮಿಬ್ಬರ ನಡಕ್ ಬರೋದಿಲ್ಲ. ಒಂದ್ಸಲ ಬಂದು ತಪ್ಪು ಮಾಡೀನಿ, ಗೊತ್ತಿದ್ದೋ ಗೊತ್ತಿಲ್ಲದೋ ಬಂದ್ಬಿಟ್ಟಿನಿ, ಅದನ್ನ ನನ್ನ ತಪ್ಪು ಸರಿ ಮಾಡ್ಕೊಂಡಿನಿ. ಮತ್ತೆ ನಾನು ಆ ತಪ್ಪು ಮಾಡಕ್ಕೆ ಸಾಧ್ಯ. ನೀವಿಬ್ರು ಒಂದಾಗಿ ಯಾವಾಗ್ಲೂ ಚಂದಾಗಿರಿ, ಅದನ್ನ ನಾ ಬಯಸೋದು. ಹಂಗಿದ್ರೆ ನಮ್ಮ ಒಳ್ಳೇದನ್ನ ನಮ್ಮ ಚಲೋ ಇರೋದನ್ನೇ ಬಯಸ್ತಿ ಅನ್ನೋದಾದ್ರೆ ನಮ್ಮನ್ನ ಯಾಕೆ ಬಿಟ್ಟು ಹೋಗ್ತಿದ್ದೆ? ಹಂಗಿದ್ರೆ ನೀನ್ ನಮ್ಮ ಜೊತೆಗೆ ಇರು. ಅದೇಂಗಾಗತ್ತೆ ಭಾಗ್ಯಕ್ಕ, ಅದೇಂಗಾಗತ್ತೆ? ಅದು ಸಾಧ್ಯನಾ? ಇಲ್ಲ, ನಿನ್ ಗಂಡನ ಹಂಚ್ಕೊಳಕ್ ನನಗೆ ಇಷ್ಟ ಇಲ್ಲವ. ಯಾ ಹೆಂಡ್ತಿನೂ ಅದು ಇಷ್ಟಪಡಲ್ಲ, ಅದು ಚಲೋನೂ ಅಲ್ಲ. ಬೇಡ, ನೀವಿಬ್ರು ಆರಾಮ್ ನೆಮ್ಮದಿಯಿಂದ ಜೀವನ ಮಾಡ್ರಿ. ನಾನು ಯಾವತ್ತೂ ನಿಮ್ಮ ನಡುವೆ ಅಡ್ಡ ಬರೋದಿಲ್ಲ, ನಾನು ಯಾವತ್ತೂ ಬರೋದಿಲ್ಲ, ಸಾಕು. ನೀನಿಲ್ಲ ಅಂದ್ರೆ ನಾನು ನೆಮ್ಮದಿಲಿಂದ ಇರಕ್ ಸಾಧ್ಯ ಇಲ್ಲ ಮೀನಾ. ಅಕ್ಕ ಅಂತ ಬಾಯಿ ತುಂಬ ಕರೆಯಕತ್ತಿಲ್ಲ. ಇನ್ಮೇಲೆ ನಾವಿಬ್ರು ಅಕ್ಕ ತಂಗಿಯರಾಗಿರೋಣ, ಇಬ್ರು ಸೇರಿ ಅನ್ಯೋನ್ಯವಾಗಿ ಜೀವನ ಮಾಡ್ಕೊಂಡು ಹೋಗೋಣ. ಆದ್ರೆ ನೀನು ಬಿಟ್ಟು ನಾನಿದ್ರೆ ನನಗೆ ಕೊರಗುತ್ತ ಮನಸ್ಸು. ನೀ ನನಗೆ ಇಷ್ಟು ನ್ಯಾಯ ಒದಗಿಸಿ ಇಷ್ಟು ನಿನ್ ಜೀವನ ಹಾಳು ಮಾಡ್ಕೊಂಡು ನೀನು ಒಂಟೆ ಇದ್ದಾಗ ನಾನು ಇವ್ರ ಕೊಟ್ಟ ಚಂದಾಗಿರಕ್ ಸಾಧ್ಯನ? ನನಗೂ ಕೊರಗಿರುತ್ತ, ನನಗೂ ಅದು ನೆಮ್ಮದಿಲಿಂದ ಇರಕ್ ಸಾಧ್ಯನೇ ಇಲ್ಲ. ಬೇಡ, ನಾನು ನೀನು ಇಬ್ರು ಅಕ್ಕ ತಂಗಿಯರಾಗಿ ಇಲ್ಲೇ ಇವ್ರ ಕೊಟ್ಟ ಅನ್ಯೋನ್ಯ ಜೀವನ ಮಾಡ್ಕೊಂಡಿರೇನ. ಬಿಟ್ಟು ಹೋಗ್ಬೇಡ ಮೀನಾ. ನೀ ಬಿಟ್ಟು ಹೋದ್ರೆ ನಾನು ಇವ್ರಂತಲೇ ಇರಲ್ಲ, ನಾನು ಇವ್ರ ಕೊಟ್ಟ ಸಂಸಾರ ಮಾಡೋದಿಲ್ಲ ನೋಡು. ಭಾಗ್ಯಕ್ಕ, ಈಗ ನಿನಗ ಈ ಒಂದು ಕ್ಷಣಕ್ಕೆ ನಿನಗ ಏನೋ ಒಂದು ಯಾವ್ದೋ ಒಂದು ಪಾಪ ಪ್ರಜ್ಞೆಯೊಳಗೋ ಅಥವಾ ಯಾವ್ದೋ ಒಂದು ಇದಕ್ಕೆ ನಿನಗೆ ಈಗ ಅನ್ಸಿರ್ಬೋದು. ಮುಂದೊಂದಲ್ಲ ಒಂದ್ ದಿವಸ ನಿನಗ ಏನ್ ಬೇಡಾಗ್ತೀನಿ. ಒಂದೊಂದ್ ದಿವಸ ಈಕಿನ ಯಾಕ್ರನ್ನ ಕರ್ಕೊಂಬಂದು ನನ್ನ ಜೀವನ ಹಾಳು ಮಾಡ್ಕೊಂಡೆ, ನನ್ನ ಜೀವನದಾಗ ಅಡ್ಡ ಆದ್ಲು, ಈಕಿಲಿಂದ ನಾನು ನೆಮ್ಮದಿ ಇಲ್ಲ, ನನ್ನ ಗಂಡನ ಈಕಿ ಹಂಚ್ಕೊಂಡ್ಲು ಅಂತ ಯಾವತ್ತಾದ್ರೂ ಒಂದ್ ದಿವಸ ನನ್ನ ಮನಸ್ಸಿಗೆ ಕೊರಗ್ ಬಂದೇ ಬರುತ್ತೆ, ನೋವು ಆಗೇ ಆಗತ್ತೆ. ಅವಾಗ ಬೇಡಾಗಿ ಇಬ್ರು ಜಗಳಾಡೋಕ್ಕಿಂತ ಇವಾಗ ದೂರ ಆಗತ್ತೆ, ಇವಾಗ ದೂರದಿಂದ ಇರೋದು ಇವಾಗ ಬೇಸಿ. ನಿನಗಿದು ಬೇಡ, ನಾ ಹೇಳಕತ್ತೀನಿ ಭಾಗ್ಯಕ್ಕ, ನನ್ನ ಮಾತು ಕೇಳು, ವಿಚಾರ ಮಾಡು, ದುಡುಕಿ ನಿರ್ಧಾರ ಮಾಡೋದಲ್ಲಿದು. ಇವತ್ತು ಚಲೋ ಅನ್ಸಿದ್ ನಾಳೆ ಬೇಡ ಆಗತ್ತ. ಅದ್ರಲ್ಲೂ ಗಂಡನ್ನ ಮಾತ್ರ ಯಾರು ಹಂಚ್ಕೊಳ್ಳಲ್ಲ. ಅದು ಮುಂದೆ ಯಾವತ್ತಾದ್ರೂ ಒಂದ್ ದಿವಸ ಇದು ಜಗಳಕ್ಕೆ ದಾರಿ ಆಗತ್ತೆ ಹೊರತು ಒಳ್ಳೇದಂತೂ ಆಗಲ್ಲ. ಬೇಡ ಬೇಡ ಭಾಗ್ಯಕ್ಕ, ಬೇಡ.
ಮೀನಾ, ಒಲ್ಲೆ ಅನ್ಬೇಡವ, ಹ್ಞೂ ಅನ್ನ. ಯಾಕಂದ್ರ ಆತನ ಹಣೆ ಬರ್ದಾಗ ಇಬ್ರು ಹೆಂಡ್ರು ಅಂತ ಬರ್ದಿದ್ರ ಯಾರೇನ್ ಮಾಡಕ್ಕಾಗತ್ತೆ? ಹೌದಿಲ್ಲ? ಇಷ್ಟೆಲ್ಲ ವಿಧಿ ಆಟ ಆಡಿಸಿ ನಿಮ್ಮ ಮೂರು ಮಂದಿನೂ ಒಂದು ಮಾಡ್ಸೈತೆ ಅಂದ್ರ ಅದು ದೇವ್ರ ಇಚ್ಛೆನ ಹಂಗಾಗಿರ್ಬೇಕಲ್ಲ. ನೀನ್ ಯಾಕೆ ಅದ್ರ ಬಗ್ಗೆ ವಿಚಾರ ಮಾಡ್ತಿ? ಮುಂದ ಜಗಳ ಆಗತ್ತಂತ ನೀನ್ ಯಾಕೆ ಅನ್ಕೊಂತಿ? ಅಲ್ಲ, ಭಾಗ್ಯನ ಒಪ್ಕೊಂಡು ನಿನ್ನ ತನ್ನ ಜೀವನದಾಗ ಕರ್ಕೊಳಕತ್ತಾಳ ಅಂದ್ಮೇಲೆ ಆಕಿ ನಿನ್ ಕೂಟ ಯಾಕೆ ಜಗಾಡ್ತಾಳ? ಆಮೇಲೆ ನಿನಗ್ ಜಗಾಡುವಂತ ಮನಸ್ಸಿದ್ದಿದ್ರೆ ನೀನ್ ಯಾಕೆ ಅವರಿಬ್ಬರನ್ನ ಒಂದ್ ಮಾಡ್ತಿದ್ದಿ? ಹಂಗಿದ್ಮೇಲೆ ನನಗಂತೂ ಮುಂದೆ ಇಬ್ಬರ ನಡು ಜಗಳ ಬರೋದೇ ಇಲ್ಲ ಅಂತ ಅನ್ಸ ಅನ್ಸುತ್ತೆ. ಯಾಕಂದ್ರೆ ಇವಾಗಲೇ ನೀವು ಒಬ್ರಿಗೊಬ್ರು ಬಿಟ್ಕೊಡೋ ಒಂದ್ ನಿರ್ಧಾರ ಮಾಡಕತ್ತೀರ ಅಂದ್ಮೇಲೆ ಮುಂದೆ ಕೂಡಿದ್ದ ಯಾಕೆ ಒಬ್ರಿಗೊಬ್ರು ಕಿತ್ತಾಡಕ್ ಹೋಗ್ತೀರಿ? ಇಲ್ಲ ಹೌದಿಲ್ಲ, ನನಗ ಆ ನಂಬಿಕೆ ಐತಿ. ಬ್ಯಾಡ ಅನ್ಬೇಡ್ರಿ.
ಹ್ಞೂ, ಒಬ್ಬಾಕಿ ರಾಧೆ ಆದ್ರೆ ಒಬ್ಬಾಕಿ ಲಕ್ಷ್ಮಿ ಆಗ್ರಿ ಅಷ್ಟೇ. ನಡಕ ನಮ್ಮ ರಾಮು ನಾರಾಯಣ ಆಗ್ತಾನ. ಎಲ್ಲ ಒಟ್ಟ ಒಳ್ಳೇದಾದ್ರೆ ಸಾಕು, ಚಂದಾಗಿ ಜೀವನ ಮಾಡ್ಕೊಂಡು ಅನ್ಯೋನ್ಯಾಗಿರುವ. ಬ್ಯಾಡ ಅನ್ಬೇಡ ಮೀನಾ, ಬ್ಯಾಡ ಅನ್ಬೇಡ.
ಹೌದು ಮೀನಾ, ಬೇಡ ಅನ್ಬೇಡ, ಬೇಡ ಅನ್ಬೇಡ. ನಿನ್ ಬಿಟ್ಟು ನನಗೂ ಇವ್ರ ಕೂಟ ಜೀವನ ಮಾಡಕ್ಕ ಮನ್ಸಿಲ್ಲ. ನೀವು ಅಂದ್ರೆ ಮಾತ್ರ ನಾನು ಇವ್ರ ಕೂಟ ಜೀವನ ಮಾಡ್ತೀನಿ. ಅಯ್ಯೋ ಭಾಗ್ಯಕ್ಕ, ಎಂತ ಮಾತು ಮಾತಾಡ್ತೀಯ ನೀನು? ಅಲ್ಲ, ನಾನು ನಿಮ್ಮಿಬ್ರು ಬೇರೆ ಇಲ್ಲ ಅಂತ ನಾನು ನಿಮ್ಮನ್ನು ಒಂದು ಮಾಡಿರೋದು. ಛೇ, ನೀವು ಒಂದಾಗಿರ್ಲಿ ಚಂದಾಗಿರ್ಲಿ ಅಂತ ಹೌದಿಲ್ಲ. ನಾನು ಇರಲಿಂದ ನಿನಗೆ ಖುಷಿ ಆಗತ್ತೆ, ಚಂದಾಗಿರ್ತೀಯ ಅನ್ನೋದಾದ್ರೆ ಆಯ್ತು, ನಾನು ಇರ್ತೀನಿ.
ಏನಪ್ಪ ರಾಮು, ಮತ್ತೆ ಹೆಂಗಪ್ಪ ಈಗ ಇಬ್ರು ಹೆಂಡ್ರು, ಇಬ್ರು ಕುಟಗೂ ಅನ್ನೋ ಚಂದಾಗಿ ಜೀವನ ಮಾಡ್ಕೊಂಡು ಹೋಗ್ತೀಯ?
ಲಕ್ಷ್ಮಕ್ಕರ, ಭಾಗ್ಯನ ಒಪ್ಪಿದ್ಮೇಲೆ ನಾನು ಇನ್ನೇನು ಹೇಳ್ರಿ? ಆಕಿ ಖುಷಿ, ಆಕಿ ಇಚ್ಛೆ, ಆಕಿ ಇದೇನು, ಆಕಿ ಏನಂತಾಳ ಅದನ್ನ ಈಡೇರ್ಸೋದೊಂದ ನನ್ನ ಧರ್ಮ, ನನ್ನ ಕರ್ತವ್ಯ. ಇನ್ನು ಮುಂದೆ ಆಕಿ ಹೆಂಗೆ ಹೇಳ್ತಾಳೆ ಹಂಗೆ ಕೇಳ್ತೀನಿ. ಆಕಿ ಆಸೆ ಪ್ರಕಾರ ನಡ್ಕೋತೀನಿ. ಆಯ್ತು, ಆಕಿ ಇಚ್ಛೆ ಇಬ್ಬರು ಕುಟ್ಟಾಗೂ ನಾನು ಇರ್ಬೇಕು ಅನ್ನೋದಾದ್ರೆ ಹಂಗಾಗ್ಲಿ.
ಹ್ಮ್ ಆತ. ಈಗಾರ ಖುಷಿ ಅಂತ ನಕ್ಕೊಂತೀರಿ, ಯಾಕೆ ಅಳ್ತೀರಿ? ಆತಲ್ಲ, ಎಲ್ಲರ ಜೀವನಾನು ಸುಧಾರಿಸಿದ್ಲ ಭಾಗ್ಯ. ಮೀನಾ ಅಕ್ಕಿ ಜೀವನನ ಒಂದು ಇದಕ್ಕ ಸುಧಾರಿಸ್ಕೊಂಡು ಗಂಡ ಹೆಂಡತಿನ ಒಂದು ಮಾಡಿದ್ರೆ ಭಾಗ್ಯ ಅಕ್ಕಿನೂ ಕೈ ಬಿಡ್ಲಿಲ್ಲ. <laughs> ಮೂರು ಮಂದಿ ಜೀವನಾನು ಉದ್ಧಾರ ಮಾಡಿದ್ಲು. ಈಗಾರ ನಗರಲ್ಲ ಮತ್ತೆ. ಅಲ್ಲಿಲ್ಲ ಅಲ್ಲೋಡ ಲಕ್ಷ್ಮಕ್ಕ, ಇಬ್ರು ನಾಚಿ ನೀರ್ ಆಗಿಬಿಟ್ರ. ಅಲ್ಲೋಡು <laughs> ನಮ್ ರಾಮನ್ ನೋಡ ನಡಬರ್ಕ. ಅಯ್ಯೇ ದೇವ್ರೆ, ಅತ್ತನ ಒಂದ್ ನಮ್ನಿ ಕರಿಗೆ ಹೋಗ್ಬಿಟ್ಟವ್ರ ಇಬ್ಬರು ನಡಕ. ಹ್ಞೂನ್ಲೇ ಮತ್ತೆ ಇಬ್ಬರ ಹೆಂಡರ ಮುದ್ದಿನ ಗಂಡ ಆಗ್ಬಿಟ್ಟ. ನೋಡ್ರಿ ಹೆಂಗಿತ್ತು ನಮ್ಮ ಈ ಒಂದು ಸ್ಟೋರಿ. ಸುಖಾಂತ್ಯ ಅಂತೂ ಕಾಂತ. ಸರಿ, ನಿಮಗಂತೂ ಖುಷಿ ಆಗೈತಿ ಅಂತ ನಾ ಅನ್ಕೊಂತೀನಿ. ಮತ್ತೆ ನಾಳೆಲಿಂದ ಹೊಸ ಒಂದು ಕತಿ ಒಳಗ ನಿಮ್ಮನ್ನ ಭೇಟಿ ಆಗ್ತೀನಿ. ಈ ಹೆಂಗ್ ಈ ಕತಿಗೆ ನಮ್ಗೆ ಸಪೋರ್ಟ್ ಮಾಡಿದ್ರಿ, ಅದ್ರಂಗ ಮುಂದಿನ ಕತಿಗೂ ನಮ್ಗೆ ಸಪೋರ್ಟ್ ಮಾಡ್ತೀರಲ್ರಿ. ಹಂಗ ಯಾರೆಲ್ಲ ಈ ನನ್ನ ಚಾನಲ್ನ ಹೊಸದಾಗಿ ನೋಡಾಕತ್ತೀರಲ್ರಿ, ದಯವಿಟ್ಟು subscriber ಮಾಡ್ಕೊಂಡು ನೋಡ್ರಿ, ಬೆಲ್ ಬಟನ್ ಒತ್ರಿ, ಆಲ್ ಅಂತ ಒತ್ರಿ. ಅಂದ್ರೆ ನಾ ಹಾಕೋ ವಿಡಿಯೋಗಳೆಲ್ಲ ನಾ ಹಾಕಿದ ಟೈಮಿಗೆ ಕರೆಕ್ಟ್ ನಿಮಗೆ ರೀಚ್ ಆಗುತ್ತೆ. ಅಂದ್ರೆ ನಿಮಗೆ ನೋಡೋಕೆ ಒಂದು ಅವಕಾಶ ಆಗುತ್ತಲ್ರಿ. ಅದಕ್ಕೆ ಹಂಗೆ ಎಲ್ಲರೂ ನಮ್ಮ ಕತೆ ಹೆಂಗೈತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಲ್ಲ. ಎಲ್ಲರಿಗೂ ನನ್ನ ಮನಸ್ಪೂರ್ವಕವಾಗಿ ಬೇಡ್ಕೊಳ್ಳೋದಂದೆ, ಈಗ ಹೆಂಗೆ ಈ ಸ್ಟೋರಿಗೆ ಸಪೋರ್ಟ್ ಮಾಡಿದ್ರಲ್ಲ, ಮುಂದಿನ ಸ್ಟೋರಿಗೂ ಹಿಂಗೆ ಸಪೋರ್ಟ್ ಮಾಡ್ತೀರಿ ಅಂತ ನಾ ಅನ್ಕೊಂಡಿನ್ರಿ. ಬಲ್ರಿ.